Supreme Court ಮತ್ತೊಂದು ಮಹತ್ವದ ತೀರ್ಪನ್ನ ನೀಡಿದೆ. ಆಸ್ತಿ ಖರೀದಿ ಮಾಡಬೇಕು ಅಂತಿರೋರು, ಆಸ್ತಿ ಖರೀದಿ ಮಾಡಿದಂಥವರು ಅರ್ಥ ಮಾಡ್ಕೊಳ್ಬೇಕಾದಂತಹ ವಿಚಾರ ಇದು. ನೋಂದಣಿ ಮಾಡಿಸಿದ ಮಾತ್ರಕ್ಕೆ ನೀವು ಆಸ್ತಿಗೆ ಮಾಲೀಕರಾಗುವುದಿಲ್ಲ. ಇದು ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಮಹತ್ವದ ತೀರ್ಪು. ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪಿನ ಪ್ರಕಾರ ನೋಂದಣಿ ಅಂದರೆ ನಿಮಗೆ ಸಂಪೂರ್ಣ ಮಾಲೀಕತ್ವದ ಹಕ್ಕುಗಳಿವೆ ಎಂದಲ್ಲ ಅಂತ ಹೇಳಿದೆ. ನೋಂದಣಿ ಕೇವಲ ಹಣಕಾಸಿನ ವಹಿವಾಟಿನ ದಾಖಲೆಯಾಗಿದೆ ಅಂತ ಅಭಿಪ್ರಾಯಪಟ್ಟಿದೆ. ಸುಪ್ರೀಂ ಕೋರ್ಟ್ನ ಇತ್ತೀಚಿನ ಈ ಒಂದು ತೀರ್ಪು ಇದು ನಿಮಗೆ ಸಂಪೂರ್ಣ ಮಾಲೀಕತ್ವದ ಹಕ್ಕುಗಳನ್ನು ನೀಡುತ್ತದೆ ಅಂತ ಭಾವಿಸುವುದು ತಪ್ಪು ಅಂತ ತೋರಿಸುತ್ತದೆ ಅಂತ ತಜ್ಞರು ಹೇಳಿದ್ದಾರೆ. ಇದು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಮತ್ತೊಂದು ಮಹತ್ವದ ತೀರ್ಪು. ನೋಂದಣಿ ಕೇವಲ ಹಣಕಾಸಿನ ವಹಿವಾಟಿನ ದಾಖಲೆಯಾಗಿದೆ. ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾದಂತಹ ತೀರ್ಪನ್ನು ಕೊಟ್ಟಿದೆ. ಭಾವನಾ ಕೋಆಪರೇಟಿವ್ ಹೌಸಿಂಗ್ ಸೊಸೈಟಿ ಪ್ರಕರಣದ ಭಾಗವಾಗಿ ಸುಪ್ರೀಂ ಕೋರ್ಟ್ ಈ ಒಂದು ತೀರ್ಪನ್ನು ನೀಡಿದೆ. ಈ ಒಂದು ಪ್ರಕರಣದ ವಿವರವನ್ನು ನೀವು ತಿಳಿದುಕೊಳ್ಬೇಕು. ಭಾವನಾ ಕೋಆಪರೇಟಿವ್ ಹೌಸಿಂಗ್ ಸೊಸೈಟಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಐವತ್ಮೂರು ಎಕರೆ ಭೂಮಿಯನ್ನು ಖರೀದಿ ಮಾಡಿತ್ತು. ನಂತರ ಆ ಒಂದು ಭೂಮಿಯನ್ನ ಹಲವಾರು ಜನರಿಗೆ ಮಾರಾಟ ಮಾಡಿತ್ತು. ಆ ವಹಿವಾಟುಗಳಿಗೆ ಸಂಬಂಧಿಸಿದಂತೆ ನೋಂದಣಿ ದಾಖಲೆಗಳಿವೆ. ಕೋರ್ಟ್ ಇದರ ಬಗ್ಗೆ ತೀರ್ಪನ್ನ ಕೊಟ್ಟಿತ್ತು ಮತ್ತು ನೋಂದಣಿ ಪೂರ್ಣ ಮಾಲೀಕತ್ವದ ಅಡಿಯಲ್ಲಿ ಬರೋದಿಲ್ಲ ಮತ್ತು ವಸತಿ ಸಮಾಜವು ಆ ಒಂದು ಭೂಮಿಯ ಮೇಲೆ ಸಂಪೂರ್ಣ ಹಕ್ಕುಗಳನ್ನು ಹೊಂದಿಲ್ಲ ಅಂತ ಹೇಳಿದೆ. ಆದ್ದರಿಂದ ನೋಂದಣಿ ಪೂರ್ಣ ಭೂಮಾಲೀಕತ್ವದ ಅಡಿಯಲ್ಲಿ ಬರೋದಿಲ್ಲ ಅಂತ ಈ ಒಂದು ತೀರ್ಪಿನಿಂದ ತಿಳಿಯಬಹುದಾಗಿದೆ. ಹಾಗಾದ್ರೆ ಅಷ್ಟಕ್ಕೂ ನೋಂದಣಿ ಅಂದ್ರೆ ಏನು? ಭೂಮಿಯ ಮೇಲಿನ ಹಕ್ಕುಗಳಿಗೆ ಬೇರೆ ಯಾವ ದಾಖಲೆಗಳು ಬೇಕಾಗುತ್ತೆ? ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರವಾಗಿ ನೋಂದಣಿ ಅಂದರೆ ವ್ಯವಹಾರ ನಡೆದಿದೆ ಅಂತ ಸೂಚಿಸುವ ನೋಂದಣಿ ಸಂಖ್ಯೆ ಮಾತ್ರ. ಅಂದ್ರೆ ನೋಂದಣಿಯ ನಂತರದಲ್ಲಿ ಆ ಒಂದು ಭೂಮಿಯ ಎಲ್ಲಾ ಹಕ್ಕುಗಳನ್ನು ನೀವು ಪಡೆಯೋದಿಲ್ಲ ಅಂತ ನೀವು ತಿಳಿದುಕೊಳ್ಳಬಹುದು. ಮುಖ್ಯವಾಗಿ ಖರೀದಿಸುವಂತಹ ಅಥವಾ ಮಾರಾಟ ಮಾಡುವಂತಹ ಭೂಮಿಗೆ ಸ್ಪಷ್ಟವಾದ ಶೀರ್ಷಿಕೆ ಅಗತ್ಯ ಅಂತ ತಿಳಿದಿರಬೇಕಾಗುತ್ತೆ. ಆಸ್ತಿ ನಿಮ್ಮದು ಅಂತ ದೃಢೀಕರಿಸೋದಕ್ಕೆ ನೋಂದಣಿ ಮಾತ್ರ ದಾಖಲೆಯಲ್ಲ, ಇತರ ದಾಖಲೆಗಳು ಸಹ ಅಗತ್ಯ ಇದೆ. ಹಾಗಾದ್ರೆ ಯಾವೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ ಶೀರ್ಷಿಕೆ ಪತ್ರ, ಮಾರಾಟ ಪತ್ರ, ಆಸ್ತಿ ತೆರಿಗೆ ರಶೀದಿಗಳು, ಭೂ ಶೀರ್ಷಿಕೆ ಪತ್ರ ಮತ್ತು ಹಂಚಿಕೆಗೆ ಸಂಬಂಧಿಸಿದ ಪತ್ರಗಳು ಕಡ್ಡಾಯವಾಗಿ ನಿಮ್ಮ ಹತ್ರ ಇರಬೇಕಾಗುತ್ತೆ. ಈ ಎಲ್ಲ ದಾಖಲೆಗಳು ಇದ್ದಾಗ ಮಾತ್ರ ನಿಮ್ಮ ಶೀರ್ಷಿಕೆ ಸ್ಪಷ್ಟವಾಗುತ್ತದೆ. ಅಂದ್ರೆ ನೀವು ಆ ಭೂಮಿಯ ಮಾಲೀಕರು ಅಂತ ಸ್ಪಷ್ಟವಾಗುತ್ತೆ. ಆದರೆ ಕೇವಲ ನೋಂದಾಯಿಸುವ ಮೂಲಕವಾಗಿ ಅದು ಸ್ಪಷ್ಟ ಶೀರ್ಷಿಕೆ ಅಡಿಯಲ್ಲಿ ಬರೋದಿಲ್ಲ. ಹೀಗಾಗಿ ನೀವೇನಾದರೂ ಆಸ್ತಿ ಖರೀದಿ ಮಾಡ್ತಾ ಇದ್ರೆ ಬಹಳಷ್ಟು ಮುನ್ನೆಚ್ಚರಿಕೆಯನ್ನು ಅನುಸರಿಸಬೇಕಾಗುತ್ತೆ. ನೀವೇನಾದರೂ ಆಸ್ತಿಯನ್ನ ಖರೀದಿ ಮಾಡ್ತಾ ಇದ್ರೆ ಭೂಮಾಲೀಕರು ಆ ಭೂಮಿಗೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನ ಹೊಂದಿದ್ದಾರಾ ಅನ್ನೋದನ್ನ ಮೊದಲು ಪರಿಶೀಲನೆ ಮಾಡಿಕೊಳ್ಬೇಕು. ಸಾಧ್ಯ ಆದಷ್ಟು ಕಾನೂನು ತಜ್ಞರನ್ನ ಸಂಪರ್ಕಿಸಿ ಎಲ್ಲಾ ದಾಖಲೆಗಳು ಸರಿಯಾಗಿದೆಯಾ ಅನ್ನೋದನ್ನ ಖಚಿತಪಡಿಸಿಕೊಳ್ಬೇಕು. ನೀವು ಆಸ್ತಿಯನ್ನ ಖರೀದಿ ಮಾಡೋದಕ್ಕೆ ಬ್ಯಾಂಕ್ ಸಾಲವನ್ನು ತೆಗೆದುಕೊಳ್ತಾ ಇದ್ರೆ ಬ್ಯಾಂಕ್ ಕಾನೂನು ಪರಿಶೀಲನೆಯನ್ನ ಸಹ ಮಾಡುತ್ತೆ. ಹೀಗಾಗಿ ಖರೀದಿ ಮಾಡ್ತಿರುವಂತಹ ಆಸ್ತಿಗೆ ಸ್ಪಷ್ಟವಾದ ಶೀರ್ಷಿಕೆ ಇದೆಯೋ ಅಥವಾ ಇಲ್ವೋ ಅನ್ನೋದು ಸ್ಪಷ್ಟವಾಗುತ್ತೆ. ಆಸ್ತಿಯನ್ನ ಖರೀದಿ ಮಾಡುವ ಮೊದಲು ನೀವು ದಾಖಲೆಗಳನ್ನು ಪರಿಶೀಲಿಸಿಕೊಳ್ಬೇಕು. ಮೊದಲು ಮಾರಾಟ ಪತ್ರವನ್ನ ನೋಡಿ ಮತ್ತು ಆಸ್ತಿಯ ಮೂಲ ಮಾಲೀಕರು ಯಾರು, ಮಾಲೀಕರ ಹೆಸರು ಮತ್ತು ಆಸ್ತಿ ಸ್ವಚ್ಛವಾಗಿದೆಯೋ ಅಥವಾ ಏನಾದರೂ ತಕರಾರುಗಳಿದೆಯೋ ಇಲ್ವೋ ಅನ್ನೋದನ್ನ ಖಚಿತಪಡಿಸಿಕೊಳ್ಳಬೇಕು. ಜೊತೆಗೆ ಮತ್ತೊಂದು ಮುಖ್ಯ ವಿಚಾರ ಅಂದ್ರೆ ಲಿಂಕ್ ದಾಖಲೆಗಳು. ಅದರ ಮೂಲಕವಾಗಿ ನೀವು ಆಸ್ತಿ ಎಲ್ಲಿದೆ, ಅದು ಸ್ಪಷ್ಟವಾಗಿದೆಯೋ ಇಲ್ವೋ ಅನ್ನೋದನ್ನ ತಿಳಿದುಕೊಳ್ಬೇಕು.
ಅದೇ ರೀತಿ ಸುಲಭೀಕರಣ ಅಥವಾ ಹೊರೆ ಪ್ರಮಾಣ ಪತ್ರ, ಇದು ಮಾಲೀಕರ ಹೆಸರು ಮತ್ತು ಆಸ್ತಿಯ ಮೇಲೆ ಯಾವುದಾದ್ರೂ ಸಾಲಗಳಿದೆಯಾ ಅನ್ನೋದನ್ನ ಒಳಗೊಂಡಿರುತ್ತೆ. ಈ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿದ ನಂತರದಲ್ಲಿ ನೀವು ಆಸ್ತಿಯನ್ನು ಖರೀದಿಸಬಹುದಾಗಿದೆ.